ಸಮಸ್ತ ಬಸವಪರ ಸಂಘಟನೆಗಳ ಸಂಯೋಗದಲ್ಲಿ ನಡೆದಿರ್ತಕ್ಕಂಥ ಒಂದು ತಿಂಗಳ ಕಾಲ ಈ ಬಸವ ಸಂಸ್ಕೃತಿಯ ಅಭಿಯಾನದ ಈ ಕಾರ್ಯಕ್ರಮದ ಸಮಾರೋಪ ಸಮಾರಂಭದಲ್ಲಿ ಸನ್ನಿಧಾನ ವಹಿಸಿರ್ತಕ್ಕಂಥ ಎಲ್ಲ ಸರ್ವ ಪೂಜ್ಯರಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನಮ್ಮ ಮುಂದೆ ಕುಳಿತಿರ್ತಕ್ಕಂಥ ಎಲ್ಲ ಬಸವ ಭಕ್ತರಿಗೆ ಈ ನಾಡಿನಲ್ಲಿ ತನು ಮನ ಭಾವದಿಂದ ಈ ಬಸವ ಭಕ್ತಿಯನ್ನು ತುಂಬಿಸಿರ್ತಕ್ಕಂಥ ಪರಮ ಪೂಜ್ಯ ಲಿಂಗಾನಂದ ಮಹಾಸ್ವಾಮೀಜಿ ಹಾಗೂ ಪೂಜ್ಯ ಮಾತೆ ಮಹಾದೇವಿ ತಾಯಿಯವರ ಹೃದಯ ಕಮಲದಲ್ಲಿ ಭಕ್ತಿ ಶರಣಾರ್ಥಿಗಳನ್ನು ಸಲ್ಲಿಸಿ, ನೆರೆದಿರ್ತಕ್ಕಂಥ ಎಲ್ಲರಿಗೂ ಭಕ್ತಿಯ ಶರಣು ಶರಣಾರ್ಥಿಗಳು. ಒಂದ್ಸಲ ಜಯಘೋಷ ಮಾಡಿದ್ರೆ ನಾವು ಮಾತನಾಡ್ತಾರೆ. ಎರಡು ಕೈಗಳನ್ನು ಎತ್ತಿ. ಲಿಂಗಾಯತ ಧರ್ಮಕ್ಕೆ, ಲಿಂಗಾಯತ ಧರ್ಮಕ್ಕೆ, ಧರ್ಮಗುರು ಬಸವಣ್ಣನವರಿಗೆ, ಬಸವ ಸಂಸ್ಕೃತಿ ಅಭಿಯಾನಕ್ಕೆ, ಲಿಂಗಾಯತ ಮಠಾಧಿಪತಿಗಳ ಒಕ್ಕೂಟಕ್ಕೆ. ನಿಜವಾಗಿಯೂ ಸಹ 12ನೇ ಶತಮಾನದ ಸಂಸ್ಕೃತಿ ಜೀವಂತವಾಗಿ ಮನುಷ್ಯ ಸಮಾಜದಲ್ಲಿ ಉಳಿದಿದೆ ಅನ್ನೋದಕ್ಕೆ ಬಸವಣ್ಣನವರ ತತ್ವದ ಭಕ್ತರ ಸಮೂಹವೇ ಸಾಕ್ಷಿ ಅನ್ನತಕ್ಕಂಥದ್ದನ್ನು ನಾವಿಲ್ಲಿ ಅರ್ಥ ಮಾಡಿಕೊಳ್ಳಬೇಕಾಗಿದೆ. ಬಹಳ ಅಪರೂಪವಾದಂಥ ವೇದಿಕೆ ಇದು. ಅಷ್ಟೇ ನಿಮ್ಮೆಲ್ಲರ ಜವಾಬ್ದಾರಿತವಾದಂತಹ ವೇದಿಕೆ ಅನ್ನತಕ್ಕಂಥದ್ದನ್ನು ನಾವು ಗಮನಿಸ್ತೇವೆ. ಕೇವಲ ನಾವು ಅಭಿಮಾನಿಗಳಾದರೆ ಸಾಲದು, ಬಸವಣ್ಣನವರು ಅನುಭಾವಿಗಳ. ಅಭಿಮಾನಿಗಳಿಗೆ ಕೊರತೆ ಇಲ್ಲ, ಆದರೆ ಅನುಭಾವಿಗಳಿಗೆ ಬಹಳ ಕೊರತೆ ಇದೆ. ಇವತ್ತು ಈ ಸಂಸ್ಕೃತಿಯನ್ನ ಒಂದು ತಿಂಗಳ ಕಾಲ ನಾವು ತೆಗೆದುಕೊಂಡು ಹೊರಟಿದ್ದೆವು. ಇದಕ್ಕೆ ಮುಳ್ಳು ಯಾರು ಇದ್ರು ಅಂದ್ರೆ ನಮ್ಮ ಸಮುದಾಯದಲ್ಲಿ ಹುಟ್ಟಿರ್ತಕ್ಕಂಥ ಮಠಾಧಿಪತಿಗಳೇ ಮುಳ್ಳಾಗಿದ್ರು. ವಿರುದ್ಧವಾಗಿ ಒಂದು ತಿಂಗಳ ಕಾಲ ಅದನ್ನ ಅವರ ಅನೇಕ ರೀತಿಯ ಭಾವನೆಗಳನ್ನು ವ್ಯಕ್ತಪಡಿಸುವುದು. ಆದರೆ ಒಂದು ತಿಳ್ಕೊಳ್ಬೇಕು, ಈ ಒಕ್ಕೂಟದ ಒಂದು ಸಂದೇಶ ಇದೆ, ಬಸವಣ್ಣನವರನ್ನು ನಂಬಿದವರು ಈ ಜಗತ್ತಿನಲ್ಲಿ ಯಾರು ಕೆಟ್ಟಿಲ್ಲ, ಕೆಟ್ಟವರು ಬಸವಣ್ಣನನ್ನ ನಂಬುವುದಿಲ್ಲ ಅನ್ನತಕ್ಕಂಥದನ್ನು ಅರ್ಥ ಮಾಡಿಕೊಳ್ಳಬೇಕಾಗಿರ್ತಕ್ಕಂಥದ್ದು.
ಬಸವಣ್ಣನವರನ್ನು ನಂಬಿದವರನ್ನ ಯಾರು ಕೆಡೋದಿಲ್ಲ. ಶರಣಾಗತ ರಕ್ಷಕ ವಜ್ರ ಪಂಜರ ಬಸವಣ್ಣ, ಶರಣಾಗತ ರಕ್ಷಕ. ಯಾರಿಗಾಗಿ ದುಡಿದ್ರು ಬಸವಣ್ಣನವರು? ಬಸವಣ್ಣನವರು ದುಡಿದವರು ಮಠಾಧಿಪತಿಗಳಿಗಲ್ಲ, ಮಠದಲ್ಲಿ ಕುಳಿತು ಆಶೀರ್ವಾದ ಮಾಡುವಂತಹ ಯಂತ್ರ ತಂತ್ರ ಮೂಢನಂಬಿಕೆಯನ್ನು ಬೆಳೆಸುವ ಸ್ವಾಮಿಗಳಿಗಲ್ಲ. ಬಸವಣ್ಣ ಬಂದಿದೆ ಜನಮುಖಿ ಸಂಸ್ಕೃತಿಗಾಗಿ, ಜನರಿಗಾಗಿ, ಜನರ ಏಳಿಗೆಗಾಗಿ, ರೈತರಿಗಾಗಿ, ದಮಿತರಿಗಾಗಿ, ದುಡಿದವರಿಗಾಗಿ, ಶ್ರಮಿಕರಾಗಿ ಈ ಜಗತ್ತಿನಲ್ಲಿ ಬಸವಣ್ಣ ಹುಟ್ಟಿ ಬಂದರು ಅನ್ನತಕ್ಕಂಥದ್ದನ್ನು ಅರ್ಥ ಮಾಡಿಕೊಳ್ಳಿ. ಬಸವಣ್ಣನವರ ತತ್ವವನ್ನು ಇವತ್ತು ಉಳಿಸುವ ಕಾರ್ಯ ನಮ್ಮೆಲ್ಲರ ಮೇಲೆ ಜವಾಬ್ದಾರಿ ಇದೆ, ಎಲ್ಲರ ಮೇಲೆ ಜವಾಬ್ದಾರಿ. ಯಾಕೆ ಈ ಮಾತನ್ನು ಹೇಳ್ತೇನೆ ಅಂತ ಹೇಳಿದ್ರೆ, 1000 ವರ್ಷದ ಹಿಂದೆ ಈ ತತ್ವನ ಹೇಳುವಾಗ ಬಸವಣ್ಣನವರಿಗೆ ಎಷ್ಟು ತೊಂದರೆ ಆಗಿರಬಹುದು ವಿಚಾರ ಮಾಡಿ. ಇವತ್ತು 21ನೇ ಶತಮಾನದಲ್ಲಿ, ವಿಜ್ಞಾನ ಯುಗದಲ್ಲಿ, ತಂತ್ರಜ್ಞಾನ ಯುಗದಲ್ಲೇ ಹೇಳುವಾಗ ಇನ್ನು 1000 ವರ್ಷದ ಹಿಂದೆ ಎಂತಹ ಕಷ್ಟವಾಗಿರಬಹುದು. ಇವತ್ತು ನಮ್ಮೆಲ್ಲರ ಹೃದಯದಲ್ಲಿ ಬಸವಣ್ಣ ಉಳಿಬೇಕು. ಎಂತಹ ಸಂಸ್ಕೃತಿಯನ್ನು ಕೊಟ್ಟರು, ಎಂತಹ ಧರ್ಮವನ್ನು ಕೊಟ್ಟರು, ಎಂತಹ ಪರಂಪರೆಯನ್ನು ಕೊಟ್ಟರು, ಎಂತಹ ಲಿಂಗಾಯತ ಧರ್ಮ.